ಅಬ್ಬಬ್ಬಾ, ಯಾವುದೇ ರೆಸ್ಟೋರೆಂಟ್ ಕೆಫೆಗೆ ಮೀರಿಸುವಂಥ ಫುಡ್ ಮನೆಯಲ್ಲೇ ಮಾಡೋದಾದರೆ ಹೊರಗಡೆ ಸುಮ್ಮನೆ ದುಡ್ಡು ವೇಸ್ಟ್ ಯಾಕೆ ಅಲ್ವಾ? ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವತ್ತು ನಾನು ನಿಮ್ಮ ಜೊತೆ ಎರಡು ಸಿಂಪಲ್ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಬೆಸ್ಟ್ ಒಂದು chicken roll, ಅದರೊಂದಿಗೆ mango mastani, ಸೂಪರ್ ಕಾಂಬಿನೇಷನ್, ಚೆನ್ನಾಗಾಗುತ್ತೆ. ಒಮ್ಮೆ ನೀವು ಟ್ರೈ ಮಾಡಿ. ಓಕೆ, ಇವಾಗ ಏನೆಲ್ಲ ಬೇಕು ನೋಡ್ಕೊಳ್ಳೋಣ. ಇಲ್ಲಿ ನಾನು 1 kgಯಷ್ಟು ಬೋನ್ಲೆಸ್ ಚಿಕನ್ ತೊಗೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ powder, pepper powder, ginger garlic paste ಹಾಗೂ ಚಿಲ್ಲಿ ಪೌಡರ್, ನೆಕ್ಸ್ಟ್ 2 ಚಮಚದಷ್ಟು ಮೊಸರು, ಇಷ್ಟನ್ನು ಹಾಕಿ ಮ್ಯಾರಿನೇಟ್ ಮಾಡಿ ತಗೊಳ್ತಾ ಇದ್ದೀನಿ. ಒಂದು ಹಾಫ್ ಆನ್ ಅವರ್ ನೀವು ಮ್ಯಾರಿನೇಟ್ ಮಾಡಲಿಕ್ಕೆ ಇಟ್ಟರೆ ಸಾಕು, ಜಾಸ್ತಿ ಇಡಬೇಕಂತ ಏನಿಲ್ಲ. ಅಥವಾ ನಿಮ್ಮ ಹತ್ರ ಟೈಮ್ ಇಲ್ಲ ಅಂತಂದರೆ 10 ನಿಮಿಷ ಇಟ್ಟರೂ ಆಗುತ್ತೆ. ನೆಕ್ಸ್ಟ್ ಒಂದು ಫ್ರೈಯಿಂಗ್ ಪ್ಯಾನ್ ತೊಗೊಳ್ಳಿ, ಅದರಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕೋಣ ಹಾಗೂ ಈ ಚಿಕನನ್ನು ಫ್ರೈ ಮಾಡಲಿಕ್ಕಿಡೋಣ. ನಾನಿಲ್ಲಿ 2 ಭಾಗ ಮಾಡಿ ಫ್ರೈ ಮಾಡ್ತಾ ಇದ್ದೇನೆ, ಅಂದರೆ 2 ಪೋರ್ಷನಲ್ಲಿ, ಒಮ್ಮೆಲೆ ಎಲ್ಲವನ್ನೂ ಹಾಕ್ತಾ ಇಲ್ಲ. ಇದರಿಂದ ಏನಾಗುತ್ತೆ, ಸರಿಯಾಗಿ ಅದು ಫ್ರೈ ಆಗಲ್ಲ, ಅದರ ಬದಲು ನೀರು ಬಿಡುತ್ತೆ. ಅದು ಸೂಪೆಲ್ಲ ಉಂಟು ನೋಡಿ, ಜಾಸ್ತಿ ಬಿಡುತ್ತೆ, ಫ್ರೈ ಆಗಲಿಕ್ಕೆ ಕೇಳಲ್ಲ. ಹಾಗಾಗಿ 2 ಭಾಗ ಮಾಡಿ ನಾನಿಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ಫ್ರೈ ಆಗಿದೆ, ಟರ್ನ್ ಮಾಡಿ ಇನ್ನೊಂದು ನೆಕ್ಸ್ಟ್ ಕೂಡ ಫ್ರೈ ಮಾಡಿ. ತುಂಬ ಖಡಕ್ಕಾಗಿ ಓವರಾಗಿ ಫ್ರೈ ಮಾಡಲಿಕ್ಕೆ ಹೋಗ್ಬೇಡಿ, ಒಳ್ಳೆಯದಾಗೋದಿಲ್ಲ. ಸ್ವಲ್ಪ ಜ್ಯೂಸಿಯಾಗಿದ್ರೇ ಚೆನ್ನಾಗಾಗೋದು. ಒಳ್ಳೆ ರೀತಿ 2 ಸೈಡ್ ಕೂಡ ಇದು ಫ್ರೈ ಆಗಲಿ. ಅಷ್ಟು ತನಕ ಇದಕ್ಕೆ ಬೇರೆ ಏನು ಬೇಕೋ ಅದನ್ನು ರೆಡಿ ಮಾಡೋಣ. ಇಲ್ಲಿ ಒಂದು ಮಿಕ್ಸಿ ಜಾರಿಗೆ ನಾನು ಕೊತ್ತಂಬರಿ ಸೊಪ್ಪು, ಪುದೀನ ಹಾಗೂ ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಅದರೊಂದಿಗೆ 2 ಚಮಚದಷ್ಟು ಮೊಸರನ್ನು ಕೂಡ ಹಾಕಿ ಗ್ರೈಂಡ್ ಮಾಡ್ತೀನಿ. ಇವಾಗ ಒಂದು ಇದು ಫ್ರೈ ಆಗಿದೆ, ಇದನ್ನು ತೆಗಿತಾ ಇದ್ದೀನಿ. ನೆಕ್ಸ್ಟ್ ಇನ್ನೂ ಸ್ವಲ್ಪ ಉಳಿದಿದೆಯಲ್ಲ, ಅದನ್ನು ಕೂಡ ಹಾಕಿ ಫ್ರೈ ಮಾಡಿ ತೆಗಿತೀನಿ. ಓಕೆ ನೋಡಿ, ಈ ರೀತಿ ಫ್ರೈ ಆದರೆ ಸಾಕು, ತುಂಬ ಚೆನ್ನಾಗಾಗುತ್ತೆ ಇದು. ಓಕೆ, ಇವಾಗ ಇನ್ನೊಂದು ಕೂಡ ಫ್ರೈ ಆಗಿದೆ ಇದರಲ್ಲಿ. ಇವಾಗ ಇದಕ್ಕೆ ಏನು ಮಾಡ್ತಾ ಇದ್ದೀನಿ ಅಂದರೆ, ಎಲ್ಲ ಚಿಕನನ್ನು ಒಟ್ಟಿಗೆ ನಾನು ಫ್ರೈಯಿಂಗ್ ಪ್ಯಾನ್ಗೆ ಹಾಕಿದ್ದೀನಿ. 2 ಸಲ ಫ್ರೈ ಮಾಡಿದ್ದೆ ನೋಡಿ ಅದನ್ನು. ಆಮೇಲೆ ಗ್ರೀನ್ ಮಸಾಲ ಗ್ರೈಂಡ್ ಮಾಡಿದೆ ನೋಡಿ, ಅದನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದೀನಿ. ಹಾಗೂ ಒಳ್ಳೆ ರೀತಿದು ಫ್ರೈ ಆಗಲಿಕ್ಕೆ ಬಿಡ್ತೀನಿ. ಅಷ್ಟು ತನಕ ಮನೆಯಲ್ಲೇ ನಾನು ಮಯೋನೈಸ್ ರೆಡಿ ಮಾಡ್ತಾ ಇದ್ದೀನಿ. ಇದನ್ನು ಹೇಗೆ ಮಾಡೋದಂತ ಆಲ್ರೆಡಿ ನಾನು ಸುಮಾರು ಸಲ ಹಾಕಿದ್ದೀನಿ, ಹಾಗಾಗಿ ಇಲ್ಲಿ ಮತ್ತೊಮ್ಮೆ ತೋರಿಸ್ತಾ ಇಲ್ಲ ನಾನು. ತುಂಬ ಚೆನ್ನಾಗಾಗುತ್ತೆ ಮನೆಯಲ್ಲೇ ನಾವು ಮಯೋ ರೆಡಿ ಮಾಡಿದರೆ. ಓಕೆ, ಇವಾಗ ಇದು ನೋಡಿ ಒಳ್ಳೆ ರೀತಿ ಫ್ರೈ ಆಗಿದೆ. ಆ ಗ್ರೀನ್ ಮಸಾಲ ಹಾಕಿದ್ದು ಕೂಡ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದಕ್ಕೆ ನೀರುಳ್ಳಿ, ಕ್ಯಾಪ್ಸಿಕಮ್, ಕ್ಯಾಬೇಜ್, ಅದಕ್ಕೆ ಸ್ವಲ್ಪ ಉಪ್ಪು ಹಾಗೂ ಲಿಂಬೆ ರಸ ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿ ತಗೊಳ್ತಾ ಇದ್ದೀನಿ. ಬೇಯಿಸಲಿಕ್ಕೆಲ್ಲ ಇಲ್ಲಿ ಸ್ವಲ್ಪ ಮಿಕ್ಸ್ ಮಾಡಲಿಕ್ಕೆ ಗ್ಯಾಸನ್ನು ಆಫ್ ಮಾಡಿಬಿಡಿ ಅಷ್ಟೇ. ಮಿಕ್ಸ್ ಮಾಡಿದ ತಕ್ಷಣ ಗ್ಯಾಸನ್ನು ಆಫ್ ಮಾಡಿ. ಸ್ವಲ್ಪ ಬೆಲ್ ಪೆಪ್ಪರ್ ಹಾಗೂ ನೆಕ್ಸ್ಟ್ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇದನ್ನು ಕೂಡ ಹಾಕ್ತಾ ಇದ್ದೀನಿ. ಇನ್ನೊಂದು ಸೈಡ್ ನಾನಿಲ್ಲಿ ಕುಬೂಸ್ ಕೂಡ ರೆಡಿ ಮಾಡ್ತಾ ಇದ್ದೀನಿ. ಕುಬೂಸ್ ಇಲ್ಲ ಅಂತಾದರೆ ಚಪಾತಿ ಕೂಡ ಆಗುತ್ತೆ, ಏನಾಗೋದಿಲ್ಲ. ಅಥವಾ ಪರೋಟ ಇದೆ ಆದರೆ ಪರೋಟ ಕೂಡ ಆಗುತ್ತೆ, ಯಾವುದು ಕೂಡ ನೀವು ಯೂಸ್ ಮಾಡ್ಬೋದು ಇಲ್ಲಿ. ಇವಾಗ ರೆಡಿ ಮಾಡಿದ ಮಯೋನೈಸ್ ಕೂಡ ಇದಕ್ಕೆ ಹಾಕೋಣ.
ಸ್ವಲ್ಪ ಜ್ಯೂಸಿ ಜ್ಯೂಸಿ ಇಷ್ಟ ಇರುತ್ತಲ್ವ, ಹಾಗಾಗಿ ನಾನೊಂದು 3 ಚಮಚದಲ್ಲಿ, ದೊಡ್ಡ ಚಮಚದಲ್ಲಿ ಹಾಕಿದ್ದೀನಿ ಇದನ್ನು. ಲಾಸ್ಟಿಗೆ ಬೀಜ ಎಲ್ಲ ತೆಗೆದು ಟೊಮೆಟೊವನ್ನು ಕೂಡ ಕಟ್ ಮಾಡಿ ಇದಕ್ಕೆ ಸೇರಿಸಿ, ಬೀಜವನ್ನು ಹಾಕಬೇಡಿ, ಇದನ್ನು ಮಿಕ್ಸ್ ಮಾಡಿ. ಇವಾಗ ಕುಬೂಸ್ ಉಂಟು ನೋಡಿ, ಅದಕ್ಕೆ ನಾನೇನು ಮಾಡ್ತಾಯಿದ್ದೀನಿ, ಸ್ವಲ್ಪ ಮಯೋ ಹಾಕ್ತಾಯಿದ್ದೀನಿ. ಹಾಗೂ ನಾವು ರೆಡಿ ಮಾಡಿದ ಮಸಾಲ ಉಂಟು ನೋಡಿ, ಅದನ್ನು ಹಾಕೋಣ ಇದಕ್ಕೆ. ಹಾಗೂ ಇದನ್ನು ಜಸ್ಟ್ ಬಟರ್ ಪೇಪರಲ್ಲಿ ರೋಲ್ ಮಾಡ್ತಾಯಿದ್ದೀನಿ. ನೀವು ಹೀಗೇ ಓಪನ್ ರೀತಿ ಕೂಡ ತಿನ್ಬೋದು ಇದನ್ನು. ಸುಮ್ಮನೆ ಹೀಗೇ ನಾನು ವೀಡಿಯೋಗೋಸ್ಕರ ತೋರಿಸಲಿಕ್ಕೆ ಈ ರೀತಿ ಮಾಡ್ತಾಯಿದ್ದೀನಿ. ಇಲ್ಲದಿದ್ದರೆ ನಾವು ಓಪನ್ ಆಗಿ ಜಸ್ಟ್ ತಿನ್ಬೋದು, ಏನಾಗಲ್ಲ ಮನೆಯಲ್ಲಿ. ನೋಡಿ ಎಷ್ಟು ಜ್ಯೂಸಿಯಾಗಿ ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಇವಾಗ ಮಾವಿನ ಹಣ್ಣಿನ ಸೀಸನ್, ಅದರಲ್ಲಿ ಏನು ಬೇಕು ಅದನ್ನು ಈ ಟೈಮಲ್ಲೇ ನಾವು ಮಾಡಿ ತಿನ್ನಬೇಕು, ಚೆನ್ನಾಗಾಗುತ್ತೆ, ಫ್ರೆಶ್ ಆಗಿ ಸಿಗುತ್ತೆ. ಇಲ್ಲಿ ನಾನು mango mastani ಮಾಡ್ತಾಯಿದ್ದೀನಿ, ನನ್ನ ಫೇವ್ರೇಟ್ ಅದು. ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಹಾಗೂ ಇದು ತುಂಬ ಸಿಂಪಲ್ ಕೂಡ, ಹಾಗಾಗಿ ಯಾರು ಕೂಡ ಮಾಡ್ಬೋದು ಇದನ್ನು. ಓಕೆ, ಒಂದು ಬೌಲಷ್ಟು ಮ್ಯಾಂಗೋ ತೊಗೊಂಡಿದ್ದೀನಿ, ಅದನ್ನೊಂದು ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಹಾಗೂ ಇದಕ್ಕೆ ಒಂದು ಕಪ್ಪಷ್ಟು ಸಕ್ಕರೆಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಅದರೊಂದಿಗೆ ನಾನು ಹಾಕ್ತಾಯಿದ್ದೀನಿ 3/4 ಲೀಟ್ರಷ್ಟು ಹಾಲು, ಗ್ರೈಂಡ್ ಮಾಡಲಿಕ್ಕೆ ಉಂಟಲ್ವಾ ಹಾಗಾಗಿ. ಆಮೇಲೆ ಇದಕ್ಕೆ 2 ಕ್ಯೂಬಷ್ಟು ವೆನಿಲಾ ಐಸ್ ಕ್ರೀಮನ್ನು ಕೂಡ ಸೇರಿಸಲಿಕ್ಕುಂಟು. ಆವಾಗ ಇದು ತುಂಬ ಕ್ರೀಮಿಯಾಗಿ ಚೆನ್ನಾಗಿ ಬರುತ್ತೆ, ತಿಕ್ಕಾಗಿ. ಓಕೆ, ಇವಾಗ ಗ್ರೈಂಡ್ ಮಾಡಿ ಆಗಿದೆ. ಸ್ವಲ್ಪ ಮ್ಯಾಂಗೋ ಕ್ಯೂಬ್ಸ್ ತೊಗೊಂಡಿದ್ದೀನಿ. ಒಂದು ಗ್ಲಾಸ್ ಜಾರಿಗೆ ನಾನು ಗ್ರೈಂಡ್ ಮಾಡಿದ ಮ್ಯಾಂಗೋ ಜ್ಯೂಸ್ ಇತ್ತು ನೋಡಿ, ಅದನ್ನು ಹಾಕ್ತಾಯಿದ್ದೀನಿ. ಅದರೊಂದಿಗೆ ನಾನು ಕ್ಯೂಬ್ಸನ್ನು ಹಾಕ್ತಾಯಿದ್ದೀನಿ, ತುಂಬ ಚೆನ್ನಾಗಾಗುತ್ತೆ ತಿನ್ನಲಿಕ್ಕೆ. ಆಮೇಲೆ ವೆನಿಲಾ ಐಸ್ ಕ್ರೀಮ್ ಹಾಕೋದು 1 ಸ್ಕೂಪಷ್ಟು. ನೆಕ್ಸ್ಟ್ ಸ್ವಲ್ಪ ಪಿಸ್ತಾ ಹಾಗೂ ಕಾಜು ಹಾಕಿದರೆ ಆಯಿತು. ಆಮೇಲೆ ಇದಕ್ಕೆ ಮತ್ತೊಮ್ಮೆ ನಾನು ಅದೇ ಜ್ಯೂಸ್ ರೆಡಿ ಮಾಡಿದ್ವಿ ನೋಡಿ, ಮ್ಯಾಂಗೋ ಪಲ್ಪ್, ಅದನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಮತ್ತೊಮ್ಮೆ ವೆನಿಲಾ ಐಸ್ ಕ್ರೀಮ್ ಹಾಕೋದು. ಇದಕ್ಕೆ ವೆನಿಲಾ ಐಸ್ ಕ್ರೀಮೇ ಚೆನ್ನಾಗಾಗೋದು, ಬೇರೆ ಅಷ್ಟು ಒಳ್ಳೆಯದಾಗೋದಿಲ್ಲ. ಹಾಗೂ ಕ್ಯೂಬ್ಸನ್ನು ಮೇಲ್ಗಡೆಯಿಂದ ಹಾಕೋದು. ನೆಕ್ಸ್ಟ್ ಸ್ವಲ್ಪ ಗಾರ್ನಿಷಿಂಗ್ ಮಾಡೋದು ಪಿಸ್ತಾ ಹಾಗೂ ಬಾದಾಮಿಂದ. ಹಾಗೂ ಬೇಕಿದ್ದರೆ ಚೆರಿ ಇಡ್ಬೋದು, ಅಥವಾ ಫ್ರೂಟಿ ಕೂಡ ಹಾಕ್ತಾರೆ, ಟೂಟಿ ಫ್ರೂಟಿ ಸಿಗುತ್ತೆ ನೋಡಿ, ಅದನ್ನು ಕೂಡ ಹಾಕ್ತಾರೆ ಕೆಲವರು. ನಿಮ್ಮ ಇಷ್ಟ, ಅದು ಹಾಕ್ಬೋದು ಬೇಕಿದ್ದರೆ. ಇಷ್ಟೇ ಮಾಡಲಿಕ್ಕಿರೋದು, ತುಂಬ ಚೆನ್ನಾಗಾಗುತ್ತೆ. ಸ್ಪೂನಲ್ಲಿ ಹಾಗೂ ಸ್ಟ್ರಾಲ್ಲಿ ಸ್ವಲ್ಪ ಜ್ಯೂಸ್ ಕುಡಿದು ಸ್ಪೂನಲ್ಲಿ ಐಸ್ ಕ್ರೀಮೊಂದಿಗೆ ತಿನ್ನಲಿಕ್ಕೆ ಮಿಕ್ಸ್ ಮಾಡಿ, ವಾವ್, ಸೂಪರ್ ಆಗುತ್ತೆ. ಈ ಎರಡು ರೆಸಿಪಿ ಕೂಡ ಹಿಂದೆ ಟ್ರೈ ಮಾಡಿ ಹೇಳಿ ಯಾವ ರೀತಿ ಆಗಿತ್ತಂತೇಳಿ. ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.